ಮೆಲ್ಕ ನಾಗರಾಜ, ಮೆಲ್ಕ ಕರ್ಕೊಂಬಾಕಿನ.
ಹ್ಮ್ ನಡ್ರಿ, ಗುಡಿಗನ್ನ ಹೋಗೋಣ ನಡ್ರಿ. ಯಾರು ಇಲ್ಲಿಂದ ಮನೆಗೆ ಹೋಗೋದ್ ಬೇಡ, ಎಲ್ಲರೂ ಗುಡಿಗೆ ನಡ್ರಿ. ಪಾ, ಯಾರೋ ಹೊಡೆದ್ರು, ಯಾರೋ ಹೊಡೆದ್ರು ಬುದ್ಧಿಯಾರ, ಯಾರು ಹೊಡೆದ್ರು? ಹೆದರ್ಬೇಡ, ಹೆದರ್ಬೇಡ ರಮೇಶ, ಹೆದರ್ಬೇಡ. ನಿನ್ ಹೆಂಡತಿ ಮೈಯಾಗಿಂದ ಹೊರಗೆ ಕಳ್ಸಿದ್ವಲ್ಲ, ಆ ಸಿಟ್ಟಿಗೆ ನಿನ್ನನ್ನು ಹೊಡೆಯೋದು ಬಡಿಯೋದು ಮಾಡಕತ್ತಾನ. ಇದನ್ನೆಲ್ಲದಕ್ಕೂ ಕಡಿವಾಣ ಹಾಕ್ತೀನಿ, ಹೆದರ್ಬೇಡ. ಇದಕ್ಕೊಂದು ಪೂರಾ ಕಾಯಮಾಗಿ ಏನಾರ ಒಂದು ಮಾಡೋಣ. ಕರ್ಕೊಂಡ್ ನಡ್ರಿ, ನಡಿ ನಾಗರಾಜ. ಏ ಪ್ರೇತಾತ್ಮ, ಎಷ್ಟು ನಿನ್ ಕೈಯಾಗ ಸಾಧ್ಯನ ಉರಿಯೋದು ಉರಿ. ನಿನಗೂನು ಒಂದ ಅಂತ್ಯ ಆ ದೇವ್ರ ಇಟ್ಟ ಇಟ್ಟಿರ್ತಾನ. ಆ ಅಂತ್ಯ ನನ್ನ ಕೈಯಾಗಂತಂದ್ಮ್ಯಾಗ ಅದನ್ನ ತಪ್ಸಕ ನಿನ್ ಕೈಲಿ ಸಾಧ್ಯ ಇಲ್ಲ. ನಡಿಯಪ್ಪ ತಮ್ಮ, ಎಲ್ರೂ ಗುಡಿಗೆ ನಡೀರಿ. ಆಮೇಲೆ ನಿಮ್ಮ ಮನ್ಯಾಗ ಮತ್ತೆ ಯಾರ್ಯಾರು ಗುಡಿ ಯಾರ್ಯಾರ ಮನ್ಯಾಗ ಅದಾರ ಅವ್ರಿಗೆಲ್ಲರಿಗೂ ಗುಡಿಗೆ ಬರಕ್ ಹೇಳು. ಇವತ್ತೆಲ್ಲರೂ ನಾವು ಗುಡಿಯಾಗ ಇರೋಣ. ನಾನಿವತ್ತು ಒಂದು ಹೋಮ ಮಾಡ್ತೇನೆ. ಆ ಹೋಮದಾಗ ನೀವೆಲ್ಲರೂ ಭಾಗವಹಿಸಕ ಬೇಕು.
ಮಗಳ ಗೀತಾ, ಏ ಗೀತಾ.
ನೋಡ್ರಿ ತಾಯಿ, ಇವತ್ತೆಲ್ಲರೂ ಇಲ್ಲೇ ಇರ್ರಿ, ಯಾರು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಈಗ ಗುಡಿ ಒಳಗೆ ಬರ್ಬೇಕಾದಾಗ ಅಲ್ಲಿ ಹೊರಗ ಕೆರೆಯಾಗ ಎಲ್ಲರೂ ಜಳಕ ಮಾಡಿ ಬಂದಿರಲ್ಲ?
ಊರಿ ಬುದ್ಧಿಯಾರ, ನಾವೆಲ್ಲರೂ ಜಳಕ ಮಾಡಿ ಬಂದೀವ್ರಿ. ಈಕಿಗೂ ಜಳಕ ಮಾಡಿಸಿ ಈಕಿನೂ ಒಳಗೆ ಕರ್ಕೊಂಡ್ ಬಂದೀವ್ರಿ. ಈಕಿ ಎಚ್ಚರನ ಆಗೋಳ್ಳಲ್ರಿ.
ಎದ್ದೇಳ್ತಾಳ ತಾಯಿ ಸನ್ನಿಧಿಯಾಗದಳ, ಆಕೆಗೆ ಏನೂ ಆಗಲ್ಲ, ಆಕೆ ಆರಾಮಾಗಿ ನಿದ್ದೆ ಮಾಡ್ಲಿ. ಅದು ಸಾಧಾರಣವಾದ ಆತ್ಮ ಅಲ್ಲ ತಾಯಿ, ಆಕೆ ದೇಹದಾಗ ಇದ್ದಿದ್ದು. ಆ ಆತ್ಮಕ್ಕ ಸಾವಿರ ಇರೋ ಸಾವಿರ ಶಕ್ತಿ ಇರತಕ್ಕಂಥ ವಿದ್ಯುತ್ತು ಆಕಿ ಮೈಯಾಗ ಹರಿದಷ್ಟು ಹರಿದು ಆದ್ಮ್ಯಾಗ ಹೆಂಗ ಮನುಷ್ಯಂಗ ಇದಾಗುತ್ತಲ್ಲ, ಹೆಂಗ ಮನುಷ್ಯ ನಿಶ್ನಿಕ್ ಬೀಳ್ತಾನಲ್ಲ, ಹಂಗಾಗಿತ್ತು ಆಕಿಗೆ. ಮತ್ತ ಆಕಿ ಪೂರಾ ಸುಧಾರ್ಸ್ಕೊಂಡು ಎಚ್ಚರ ಆಗಕ್ ಒಂದ್ ಸ್ವಲ್ಪ ಟೈಮ್ ತಗೊಳತ್ ತಾಯಿ. ಮಕ್ಕೊಳ್ಳಕ್ ಆರಾಮ್, ನೀವು ಕುತ್ಕೊಳ್ರಿ. ನಾ ಏನ್ ಹೇಳಿದ ಅರ್ಥ ಆಯ್ತಲ್ಲ? ಏನೇ ಆಗೈತಂದ್ರೂ ಯಾರು ಈ ಗುಡಿಯಿಂದ ಆಚೆ ಹೋಗಂಗಿಲ್ಲ. ಆಮೇಲೆ ಮತ್ತ ಯಾರು ಅದ್ರ ಮನ್ಯಾಗ ಬಂದ್ರ ಎಲ್ಲಾರು? ಇಲ್ರಿ ಅಜ್ಜರ, ನಮ್ಮ ಅಪ್ಪಾರು ಬರಕತ್ತಾರಿ. ಆಯ್ತಪ್ಪ, ಅವರು ಬರ್ಲಿ. ಅವರು ಬಂದ್ಮೇಲೆನೆ ನಾನು ಇನ್ನೊಂದ್ಸರಿ ಜಳಕ ಮಾಡಿ ಪೂಜೆ ಕೂತ್ಕೋತೀನಿ. ನಾ ಪೂಜೆ ಕೂತಾಗ ಏನೇ ನಿಮ್ ಸುತ್ತಮುತ್ತ ಆದ್ರೂ ಹೆದ್ರ ಅವಶ್ಯಕತೆ ಇಲ್ಲ, ನೀವು ಗುಡಿಯಾಗಿರ್ತೀರಿ. ಏನೇ ಸೌಂಡ್ ಬಂದ್ರೂ ಹೆದರ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಅದು ಅಂತರೂ ಕೆಟ್ಟ ಶಕ್ತಿ ತಾಯಿ ಸನ್ನಿಧಾನಕ್ಕೆ ಬರೋದಿಲ್ಲ. ಹೊರಗಿಂದ ನೂರಾ ಎಂಟು ಸೌಂಡ್ ಮಾಡತ್ತ, ಯಾರೋ ನಿಮಗೆ ಬೇಕಾಗಿರೋರ ಬಂದ್ ಕರ್ದಂಗ್ ಮಾಡತ್ತ. ಯಾರೇ ಏನೇ ಬಂದ್ರೂನು ನೀವ್ ಯಾರು ಗುಡಿಯಿಂದ ಹೊರಗ ಹೋಗಂಗಿಲ್ಲ, ಆಯ್ತಾ? ಬುದ್ಧಿಯರ, ಮತ್ ನಮ್ಮ ಅಣ್ಣ ಅತ್ತಿಗೆಮ್ಮ ಹ್ಮ್, ನಮ್ಮ ಅಣ್ಣನ ಮಗಳು ಅವರೆಲ್ಲ ಊರಾಗದಾರ್ರಿ, ಅವ್ರನ್ನೂ ಪೂಜೆ ಕರಿಯೋಣನ್ರಿ? ಹ್ಮ್, ಅವ್ರು ಇವಾಗ ಬರೋ ಅವಶ್ಯಕತೆ ಇಲ್ಲ. ಅವ್ರನ್ನ ನಾನು ಯಾವಾಗ ಕರೆಸ್ತೀನಿ ಅಂದ್ರ ಮನ್ಯಾಗ ಹೋಮ ಆಗುತ್ತಲ್ಲ, ಹೋಮ ಮಾಡ್ತೀನಿ ನಿಮ್ಮ ಮನೆಗೆ ಬಂದು, ಅವಾಗ ಅವ್ರು ಬರ್ಲಿ. ನಾನು ಇವಾಗ ಹೋಮ ಮಾಡಕತ್ತಿರೋದು ಆ ಶಕ್ತಿ ಯಾವುದು, ಆ ಶಕ್ತಿ ಎಲ್ಲಿಂದ ಬಂತು, ಆ ಶಕ್ತಿನ ಮಣಸೋದು ಹೆಂಗಂತ ಹೇಳಿ ನಾನು ತಿಳ್ಕೊಬೇಕು. ಅದಕ್ಕೆ ನಾನು ಹೋಮ ಮಾಡಿ ತಾಯಿಗೆ ಎಲ್ಲ ಆಹುತಿ ಕೊಟ್ಟು ಆಮೇಲೆ ಧ್ಯಾನ ಮಾಡಿ, ಧ್ಯಾನ ಸ್ಥಿತಿಯೊಳಗ ನಾನು ತಾಯಿ ಜೊತೆಗೆ ಮಾತಾಡಿ ಆಮೇಲೆ ಈ ಸಮಸ್ಯೆಗೆ ಪರಿಹಾರ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಆತ್ರಿ ಬುದ್ಧಿಯರ್, ಹಂಗಾಗ್ಲ್ರಿ.
ಗೀತಾ ಹೆಂಗೈತವ ಈಗ? ಅವ್ವ ಹ್ಞೂ ಈಗ ಆರಾಮದಿಂಬೆ. ಆದ್ರ ಏನಾಕತ್ತೈತಂತ ನೀವು ನನಗೆ ಹೇಳ್ತೀರನ? ನಾನು ಇಲ್ಲಿಗೆ ಯಾಕೆ ಬಂದೀನಿ? ಏನಾಕತೈತಿ? ನಾ ಏನು ಮಾಡಕತ್ತೀನಿ? ನಂಗೆ ಏನು ಗೊತ್ತಾಗ್ಬಲ್ಬೇವ, ನಂಗೆ ಏನು ಗೊತ್ತಾಗ್ವಲ್ದು. ಕಣ್ಣು ಬಿಟ್ಟಾಗ ಎಲ್ಲೆಲ್ಲೋ ಇರ್ತೀನಿ. ನೀವು ಹೇಳಿದ್ರಿ ಬಸರದಿನ ಅಂತ ಹೇಳ್ತಲ್ಲಿ ತಿರ್ಗಿ ಬೀಳ್ತೀನಿ ಅಂತಂದು. ನನಗಂಗ ಅನಿಸ್ಬಲ್ದು ಬೇವ. ಪ್ರತಿ ಸಾರಿನೂ ಎಚ್ಚರಾದಾಗನು ಮೈಕೈಯೆಲ್ಲ ನೋವಿರ್ತಾವು. ಯಾರೋ ನನ್ನ ಮೇಲೆ ಒಬ್ರು ಕುತ್ಕೊಂಡು ನನ್ ಚಚ್ಚಿ ಚಚ್ಚಿ ಹೊಡೆದಾರ ಅನ್ನಷ್ಟು ನೋವಿರ್ತಾವು. ಯವ್ವ ಕರೆ ಹೇಳ್ಬೆ, ಏನಾಗತೈತಿ ಕರೆ ಹೇಳ್ಬೆ. ಶರವಕರ ಆಕಿ ಕರೆ ಏನನ್ನೋದು ಹೇಳ್ಬಿಡ್ರಿ. ರೀ ನೀವರ ಹೇಳ್ರಿ, ಏನ್ರಿ ವಿಷಯ? ನಾವ್ಯಾಕೆ ಇಲ್ಲಿದ್ದೀವಿ? ಈಗ ಎಷ್ಟಾಗಿ ಟೈಮು? ಬರೀ ಮನೆಗೆ ಹೋಗೋಣ.
ಇವತ್ತು ನಾವ್ ಯಾರು ಎಲ್ಲೂ ಹೊಂಟಿಲ್ಲ, ನಾವಿಲ್ಲೇ ಗುಡಿಯಾಗ ಇರ್ತೀವಿ ಎಲ್ಲಾರು. ಅಪ್ಪನು ಬರಕತ್ತಾರ, ನಾವೆಲ್ಲ ಇಲ್ಲೇ ಇರ್ತೀವಿ, ಯಾರು ಎಲ್ಲೂ ಹೋಗಲ್ಲ. ಎಂಥ ಪರಿಸ್ಥಿತಿ ಬಂದ್ರೂ ಯಾರು ಎದ್ದು ಎಲ್ಲೂ ಹೋಗಕತ್ತಿಲ್ಲ, ನೀನು ಎದ್ದು ಎಲ್ಲೂ ಹೋಗೋದಿಲ್ಲ. ಈಗ ನಾಗರಾಜ್ನು ಇಲ್ಲೇ ಅದಾನ, ನಿಮ್ಮವರು ಇಲ್ಲೇ ಅದಾರ, ಅತ್ತೆಯರು ಇಲ್ಲೇ ಅದಾರ, ಮಾವರು ಇಲ್ಲೇ ಇರ್ತಾರ. ನಿನಗ ನೀ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ನಾವೇನ್ ಹೇಳ್ತೀವಿ ಅದನ್ನ ಕೇಳು. ಅದೇನಾಗೈತಿ, ಯಾಕೆ ನಿನಗೆ ಹಿಂಗಾಕತೈತೆ ಅನ್ನೋದ್ ನಾನು ನಾಳೆ ಬೆಳಗ್ಗೆ ಹೇಳ್ತೀನಿ. ಈಗ ನಾ ಏನು ಹೇಳೋದಿಲ್ಲ. ಈಗ ನೀ ಸುಮ್ಮನೆ ನೆಮ್ಮದಿಯಾಗಿ ಮಕ್ಕ.
ಅದ ಯಾಕ ಏನ್ ಆಕತೈತಿ? ನಾವ್ ಯಾಕೆ ಇಲ್ಲಿ ಬಂದು ಕುಂತೀವಿ? ಯವ್ವ ಗೀತಾ, ಕೂಗ್ಯಾಡ್ಬೇಡ್ಬೆ, ಕೂಗ್ಯಾಡ್ಬೇಡವ, ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಯ್ಯೋ ಅತ್ತಿಯರ, ನಂಗ ಹುಚ್ಚ ಹಿಡಿದು ಬಿಡ್ತಾ ನೀವೆಲ್ಲ ಮಾಡೋದು. ನನಗೆ ಏನ್ ಮಾಡಕತ್ತೀನಿ ಅಂತ ನನಗೆ ಗೊತ್ತಾಗತ್ತಿಲ್ಲ. ನಿಜ ಒಬ್ರರು ಹೇಳ್ರಿ.
ಗೀತಾ, ಹಠ ಮಾಡ್ಬಿಡವ, ಹೇಳದ್ ಕೇಳು. ನಾಳೆ ಹೇಳ್ತೀನಿ ಅಂದಾರಲ್ ಮಾವರು, ನಾಳೆ ಹೇಳ್ತಾರ. ಈಗ ನೀ ನೆಮ್ಮದಿಯಾಗಿ ಮಕ್ಕೋ, ಅಲ್ಲಿ ಮಕ್ಕೋ ಅವನ್ ತೊಡಿ ಮೇಲೆ.
ಏನತ್ಲಿಗಾಯಿ, ಯಾಕೆ ಇಲ್ಲಿದ್ದೀರಲ್ಲರು? ನನ್ನನ್ನು ಯಾಕೆ ಬಂದ್ರಿ? ಹ್ಮ್ ಎಲ್ಲಾನು ಹೇಳ್ತೀನಿ ಏನಾಗೈತೆ ಅಂತ ಹೇಳಿ. ನಾವು ಈಗಿನ ಗೀತಾವನ್ನ ಕರ್ಕೊಂಬರ್ಬೇಕಂತ ಹೇಳಿ ಹೊಂಟಿದ್ವಲ್ಲ, ಹೋಗೋ ಮುಂದಾಗ ಗುಡಿ ಹತ್ರನ ಬಂದ್ವಿ ನಾವು. ಅವಾಗ ಸ್ವಾಮಿಯರು ಬಂದ್ರು. ಸ್ವಾಮಿಯರು ಸಿಕ್ಕು ನಮ್ಮನ್ನ ಇಲ್ಲಿ ಕರ್ಕೊಂಬಂದಾರ. ಏನ್ರಿ, ನಾ ಎಲ್ಲಿಗೆ ಹೋಗಿದ್ನಾ? ಅತ್ತಿಯರ, ಎಲ್ಲಿಗೆ ಹೋಗಿದ್ದೀನ್ರಿ ನಾನು? ನನ್ನನ್ನು ಕರ್ಕೊಂಬರಕ್ ನೀವೆಲ್ಲ ಬಂದಿದ್ರಾ? ಏನ್ ಆಕತ್ತೈತಿ?
ಗೀತಾ, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕ. ನಾನು ನಿಮಗೆ ನಾಳೆ ಮುಂಜಾನೆ ಎಲ್ಲ ಹೇಳ್ತೀನಿ. ಆ ಹುಡುಗಿ ನೋಡಿದ್ರ ಏನಾಕತ್ತೈತಿ ಅಂತ ಹೇಳ್ರಿ ಅಂತ ಅಗಲಿದ್ದ ರಂಪರಗಳಿ ಮಾಡಾಕತ್ತೈತಿ. ಎಚ್ಚರಾಗೈತಿ ಆಗೈತಿ, ಒಟ್ಟ ಸಾವಿರಾರು ಕ್ವಶನ್ ಕೇಳ್ತಾಳ, ಆಕಿಗೆ ಹೆಂಗೆ ಉತ್ತರ ಹೇಳ್ಬೇಕನ್ನೋದು ನಮ್ಗೆ ಯಾರಿಗೂ ತಿಳಿವಲ್ದಾಗೈತಿ. ಈಗ ನೀವು ಮತ್ತೆ ಬಂದು ಏನಾತು ಹೆಂಗಾತು ಏನು ಅಂತ ಕೇಳ್ಕೊಂತ ಕುಂದ್ರಬೇಡ್ರಿ, ಆಕಿ ಮನ್ಸಿನ ಮೇಲೆ ಪ್ರಭಾವ ಬೀರತ್ತ. ಈಗ ಬರ್ರಿ ಕುತ್ಕೋರಿ ಇಲ್ಲಿ. ಈಗ ಆ ಬುದ್ಧಿಯರು ಹೇಳ್ಯಾರ ಅಜ್ಜಾರು, ಅವರು ಪ್ರಸಾದ ಮಾಡ್ಕೊಂತಾರಂತ. ಹಾಂ, ಅವರು ನಾವ್ಯಾರು ಮಾಡಿದ್ದು ಉಣ್ಣಲ್ಲ ಅಂತ, ಹೆಣ್ಮಕ್ಳು ಮಾಡಿದ್ದನ್ನು ಅದನ್ನ ಹೋಗಿ ನಾನು ಕೇಳಿ ಬಂದೆ. ಅವ್ರು ಮಾಡ್ಕೊಂತಾರಂತ, ಅದ್ರಾಗ ನಮಗೂ ಒಂದಿಟ್ಟು ಏನಾರ ಕೊಡ್ತಾರ ಅವ್ರು ಮಾಡ್ಕೊಂಡಿದ್ರಾಗ. ಇವತ್ತೊಂದಿನ ತಿಂದು ಬೆಳಗ್ ಹರಿಯವರೆಗೂ ನಾವು ಇಲ್ಲೇ ಇರ್ತೀವಿ. ಅಜ್ಜಾರ್ ಯಾವಾಗ ಇದನ್ ಬಿಟ್ಟು ಹೋಗಂತಾರ ಅಲ್ಲಿವರೆಗೂ ನಾವು ಗುಡಿ ಬಿಟ್ಟು ಎಲ್ಲೂ ಯಾವ್ದ ಕಾರಣಕ್ಕೂ ಹೋಗ್ತಕ್ಕದ್ದಲ್ಲ. ಹೋಗ್ಬೇಕಂದ್ರೂ ನಾವು ಬುದ್ಧಿಯರಿಗೆ ಹೇಳೇ ಹೋಗ್ಬೇಕು. ಈಗ ನೀನು ಹೋಗ್ಬೇಕು ಮತ್ತೆ ಒಂದಕ್ಕೆ ಬಂದಕ್ಕೆ ಹೋಗ್ಬೇಕಂದ್ರೆ ಹೆಂಗ್ರಿ ಅಂತ ನಾನೇನು ಕೇಳಿಲ್ಲ. ನೀವು ಯಾರ ಹೋಗಿ ಗಂಡ್ಮಕ್ಳು ಕೇಳ್ರಿ ಅಜ್ಜಾರ್ನ. ಮತ್ತು ಅವಾಗ ಒಂದಕ್ಕೆ ಬಂದಕ್ಕೆ ಹೋದ್ರೆ ಹೆಂಗೆ ಮಾಡ್ಬೇಕು ಏನು ಅನ್ನೋದು ಕೇಳ್ರಿ. ಅವ್ರು ಏನು ಹೇಳ್ತಾರೆ ಹಂಗೆ ಮಾಡೋಣ. ನನಗೆ ಅಜ್ಜಾರ್ ಹೇಳಿರೋ ಪ್ರಕಾರ ತಲೆ ಮೇಲೆ ತಲೆ ಬಿದ್ದು ಇಡೀ ಭೂಮಿನ ಕೆಳಗಾದ್ರೂ ಮ್ಯಾಗ ಭೂಮಿ ಮ್ಯಾಗ ಹೋಗಿ ಆಕಾಶ ಕೆಳಗಾದ್ರೂ ಯಾರು ನಾವು ಗುಡಿ ಬಿಟ್ಟು ಹೊರಗೋಂಗಿಲ್ಲ. ನೀವು ಕ್ವಶನ್ ಕೇಳೋದ್ ಬಿಟ್ಟು ಅದನ್ನ ಮಾಡ್ರಿ. ಆತು ಆತು, ಮುಂಜಾನೆ ಹೇಳುವಂತೆಂತ. ಈಗ ಮತ್ತೆ ದನ ಕರ
ಅಪ್ಪ, ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ, ಯಾರಿಗಾರ ಫೋನ್ ಮಾಡಿ ಹೇಳ್ತೀನಿ, ಅವರೆಲ್ಲ ನೋಡ್ಕೊಂತಾರ ಒಂದಿನದ ಮಟ್ಟಿಗೆ. ನೀ ಬಾಗ್ಲಂತ್ರ ಹಾಕೊಂಬಂದಿಲ್ಲ ಪೂರ ಎಲ್ಲ ಹಿಂದಿಲ್ದು ಮುಂದಿಲ್ದು.
ಹ್ಞೂ ಎಲ್ಲ ಬಾಗ್ಲಾಕೊಂಡು ಈಗ ಎತ್ತಿಗೆ ಎಮ್ಮಿಗೆ ಎಲ್ಲದಕ್ಕೂ ಹುಲ್ಲು ಮೇವು ನೀರು ಇಟ್ಟು ಬಂದಿನಿ. ಅವು ಏನು ರಾತ್ರಿ ಎಲ್ಲ ಮೇವಿರುತ್ತೆ ದಂಧಕ್ಕೆ ಕಟ್ಟಿನಿ, ಅವೇನು ಕೇಳೋದಿಲ್ಲ. ಮೇವು ನೀರನ್ನು ಅಲ್ಲೇ ಅದಾವು, ಮುಸ್ರಿ ಮನೆ ನೀರನ್ನು ಅದಾವು, ಅವು ನೀರು ಕೇಳೋದಿಲ್ಲ. ಆದ್ರ ಮುಂಜಾನೆ ಹೊಕ್ಕಿವೆ ಇಲ್ಲ ಅಂತ ಮತ್ತೆ ನಿಮ್ಮ ಹೇಳೋದು ನೋಡಿದ್ರ ಏನು ಎರಡು ಮೂರು ದಿನ ಇಲ್ಲೇ ಇರ್ತೀವಿ ನಂಗೆ ಹೇಳಿದ್ಲಲ್ಲ, ಅದಕ್ಕೆ ಹೇಳಿದೆ.
ಹಾ ಆತಪ್ಪ, ಹಂಗಂದ್ರ ಬಾ ಕುಂದ್ರ ಬಾ. ಗೀತಾ,
ಹ್ಮ್ ಹೇಳ್ರಿ.
ಅಳಬೇಡ ಗೀತಾ, ಯಾಕೆ ಅಳಕತ್ತಿ? ಏನಾಗೈತಿ ಈಗ? ಎದಕ್ ಅಳದು?
ನಂಗ್ ಕರೆನ ಏನ್ ಮಾಡ್ಬೇಕಂತ ಗೊತ್ತಾಗ್ವಲ್ರಿ. ನಾ ಎಲ್ಲಿಗೆ ಹೋಗಿದ್ದೆ, ಎಲ್ಲಿಂದ ಕರ್ಕೊಂಡ್ ಬಂದ್ರಿ ನನ್ನ? ಹೇಳ್ರಿ ಯಾರ ಒಬ್ರು.
ಹ್ಮ್ ನೋಡು, ನಿಂಗೆ ನಿಜವಾಗ್ಲೂ ಹೇಳಕತ್ತೀನಿ, ನನ್ನ ಆಣೆಗೂ ಬೆಳಗ್ಗೆ ನಿನಗೆ ಏನೇನಾಯ್ತಂತ ಎಲ್ಲಾನು ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಪೂರಾ. ಇವತ್ತೊಂದು ರಾತ್ರಿ ಅಮ್ಮ, ಪ್ಲೀಸ್ ನಾ ಹೇಳ್ದಂಗೆ ಕೇಳು. ನಿನಗೆ ನನ್ನ ಮೇಲೆ ಒಂದಿಷ್ಟರ ಗೌರವ ಐತಲ್ಲ, ಈ ತರ ಅಳದು ಕರಿಯೋದು ಬಿಟ್ಟು ಒಂದ್ ಸ್ವಲ್ಪ ಸಮಾಧಾನವಾಗಿರು. ನಿನ್ ಹೊಟ್ಟೆಗೆ ಮಗು ಐತಿ, ನನ್ನ ಮಗುಗ್ ತ್ರಾಸಾಗತ್ತಮ್ಮ.
ರೀ ಅದ್ ಹಂಗಲ್ರಿ, ನಿಜವಾಗ್ಲೂ ನಿಮ್ ಮೇಲೆ ಗೌರವ ಐತಿ.
ಐತಲ್ಲ, ನಾ ಹೇಳೋದ್ ಕೇಳು. ಈಗ ಸಮಾಧಾನವಾಗಿ ಒಂದ್ ಹತ್ತು ನಿಮಿಷ ಬಾ ಇಲ್ಲಿ, ನಾನು ತೊಡಿ ಮ್ಯಾಮಲ್ಕೋ ಬಾ ಇಲ್ಲಿ ಬಾ.
ಹೋಗ ಗೀತಾ, ಹಠ ಮಾಡ್ಬೇಡ. ಏನ ಇಷ್ಟ ಇಂಥ ಕಷ್ಟದ ಪರಿಸ್ಥಿತಿ ಒಳಗುನು ನಿನ್ನ ಗಂಡ ಆದತ್ತ ಇದ ರಮೇಶ್ನ ನಿನ್ನನ್ ಹೆಂಗ ಕಾಲ್ ಕಸಾಗಿ ನೋಡಿದ್ದ ಒಂದ್ ಟೈಮ್ನಾಗ ನೆನಪೈತ ನಿನಗ? ಅಂತಾದ ಈಗ ನಿನ್ನ ಅಂಗೈಯಾಗ ಹಿಡ್ಕೊಂಡು ಇಷ್ಟು ಜೋಪಾನ ಮಾಡಕತ್ತನ, ಆತನ ಪ್ರೀತಿಗೆ ಅವಮಾನ ಮಾಡ್ಬೇಡ ಗೀತಾ. ಹೋಗು ಮಲ್ಕೋ ನಿನ್ ಗಂಡನ್ ತೊಡಿ ಮೇಲೆ. ಅದನ್ನ ಕೇಳಕತ್ತೀನಿ, ಏನು ಏನಾಕತ್ತೈತಿ ಯಾರೊಬ್ರು ಹೇಳ್ರಿ.
ಗೀತಾ, ನನ್ ಮಾತು ಕೇಳ್ತೀಯಲ್ಲ ನೀನ? ನನ್ನ ಗೌರವ ಕರೆನ ಕೊಡ್ತೀಯಲ್ಲ ನೀನ?
ಹ್ಮ್ ಕೊಡ್ತೀನಿ.
ನಾನು ನಿನಗೆ ತುಂಬಾ ಗೌರವ ಕೊಡ್ತೀನಿ, ತುಂಬಾ ಪ್ರೀತಿ ಮಾಡ್ತೀನಿ ನಿನ್ನ. ನಂಗೆ ಅರ್ಥ ಆಗೈತಿ, ಹೆಂಡತಿ ಅಂದ್ರ ಬರೀ ಕೆಲಸ ಮಾಡೋ ಕಷ್ಟ, ಚಾಕ್ರಿ ಮಾಡೋ ಕಷ್ಟ ಅಲ್ಲ ಅನ್ನೋದು ಗೊತ್ತಾಗೈತಿ. ನೋಡು, ನಾನು ನಿನ್ನನ್ನು ಕೇಳೋದ್ ಒಂದ, ನೀ ಏನ್ ಕೇಳ್ತಿಯಲ್ಲ ಎಲ್ಲ ಕ್ವಶನ್ಗೂ ನಾನು ಉತ್ತರ ಕೊಡ್ತೀನಿ. ಇವತ್ತು ಒಂದು ರಾತ್ರಿ ನಾ ಹೇಳ್ದಂಗೆ ಕೇಳು. ನಾಳೆಯಿಂದ ನೀನ್ ಏನ್ ಹೇಳಿದ್ರು ನಾ ಕೇಳ್ತೀನಿ. ನೀ ಕಾಲಾಗ ತೋರ್ಸಿದ್ರೆ ನಾ ತಲೆ ಮೇಲೆ ಇಟ್ಕೊಂಡು ಮಾಡ್ತೀನಿ ಗೀತಾ, ಪ್ಲೀಸ್. ನಿನ್ ಕಾಲಿಗೆ ಬೇಕಾದ್ರೂ ಬಿದ್ಬಿಡ್ತೀನಿ.
ಥೋ, ನೀವು ಇಂಥ ಮಾತು ಮಾತಾಡ್ಲಿ ಅಂತಂದು ಹಿಂಗೆ ಹಠ ಮಾಡ್ತೀನಿ ಅಂತ ಅನ್ಕೊಂಡಿರನ? ನನ್ನ ತಲ್ಯಾಗ ನೂರ ಎಂಟು ಕ್ವಶನ್ ಬರಕತ್ತಾವ್ರಿ. ಆ ನೂರ ಎಂಟು ಪ್ರಶ್ನೆಗೆ ಉತ್ತರ ಬೇಕು ಅಂತೇಳಿ ಹಠ ಮಾಡಿ ಕೇಳಕತ್ತೀನಿ. ನೀವು ಹಿಂಗೆಲ್ಲ ಮಾತಾಡ್ತೀರಿ ಅಂದ್ರೆ ನಂಗೆ ಅದು ತಿಳ್ಕೊಬೇಕನ್ನೋ ಆಸೆನೂ ಇಲ್ಲ, ಬೇಕಾಗೂ ಇಲ್ಲ. ನೀವಿದ್ರಲ್ಲ ನನ್ನ ಜೊತೆಗೆ ಅಷ್ಟೇ ಸಾಕು. ಆಯ್ತು, ಮಲ್ಕೋತೀನಿ. ನಾಳೆ ಮುಂಜಾನೆ ಖರೆ ಖರೆ ಹೇಳ್ಬೇಕು, ಯಾರೂ ಸುಳ್ಳು ಹೇಳಂಗಿಲ್ಲ. ದೇವ್ರ ಮೇಲೆ ಆಣೆ ಐತಿ.
ಹೇಳ್ತೀನಮ್ಮ, ನಿಜಾನೇ ಹೇಳ್ತೀನಿ.
ಓ, ಎಲ್ಲರೂ ಇಲ್ಲಿದ್ರಿ ನೀವು? ಅಲ್ಲಿ ಮನೆ ಹತ್ರ ಯಾರು ಬರ್ಲೇ ಇಲ್ಲ ಅಂತ ನಾನು ಬಂದಿಲ್ಲಿ ಹುಡ್ಕೊಂಡು ಎಲ್ಲ ಕಡೆ ಹುಡುಕ್ದೆ. ಬರ ಮುಂದಾಗ ರಾಮಪ್ಪಜ್ಜ ಸಿಕ್ಕಿದ್ದ, ಆ ತಂದ ಗುಡಿಯಾಗದಾರ ನೋಡವ ಅಂತಂದ. ಗೀತಾ, ಯವ್ವ ಬಿಡ್ತಾ ಯವ್ವ ನಿನಗ? ಏ ಯವ್ವ, ಎಂತ ಹೆದ್ರಿದ್ನ್ಯಾ ಗೀತಾ ನಾನು ನಿನ್ನ ನೋಡಿ.
ಇಲ್ಯಾಕ್ ಬಂದಿ ನೀನು? ಆ ಏನ್ ಮಾತಾಡತ್ತಿ ನೀನು? ಒಂದ್ ಸ್ವಲ್ಪ ಸುಮ್ಮನೆ.
ಏನ್ ಹೇಳ್ದಿ? ನನಗ್ ಬಿಡ್ತಾ? ನನ್ ಏನ್ ಹಿಡ್ಕೊಂಡಿತ್ತು? ಏನ್ ಹಿಡ್ಕೊಂಡಿತ್ತು? ಪೂಜಾ ಹೇಳಿ, ಏನ್ ಹಿಡ್ಕೊಂಡಿತ್ತು ನನ್ನ? ಏ ರಾಕ್ಷಸಿ ಅಂತಕ್ಕೆ ಅಲ್ಲಿ ಮನ್ಯಾಗ ಮಾಡಿರೋ ರಗಳಿ ಸಾಕಾಗಿಲ್ಲ ನೆಲೆ, ಮತ್ತಿಲ್ಲಿ ಬಂದೇನಲೆ? ಹಳೆ ಬಿಡಾಡಿ, ಹಳೆ ಬೆಂಡ್ಲಿ ಹೇಳಿಲ್ಲಿ ಜಾಡ್ಸಿ ಒದ್ನೆ ಅಂದ್ರೆ ಮತ್ತೆ ಏನಕ್ಕೇನ ನೀನ? ಪೂಜೆ, ಯಾರಲ್ಲಿ ಹೇಳಿದ್ ನಿನಗ? ಆ ಯಾರು ಹೇಳಿದ್ ನಿನಗ ಇಲ್ಲಿ ಬರಕ? ಎದಕ್ ಬಂದಿ ನೀನ? ಆ ಬೇ ಚಿಗವ, ನಾನ್ ಏನ್ ಅನ್ಬಾರ್ದು ನಿಂಬೆ? ನಾ ಬೇಕಂತ ಮಾಡಿದ್ನೇನ್ ಬೇ? ನೀನೇನ್ ಬೇ ನಿಮ್ಮ ಮೇಲೆ ಕಾಳಜಿಗಿನ ಬಂದೇನ್ ಇಲ್ಲಿವರೆಗೂ ಬಂದಿನಿ ಹುಡ್ಕೊಂಡು, ನೀನೇನು ಬಾಯಿ ಬಂದಂಗ ಮಾತಾಡ್ತೀಯಲ್ಲ? ಬಾರಿ ಬಿಡವ ನಿಂದು. ಅದೇನ ಅಂತಾರಲ್ಲ, ಕರ್ದಿ ಹಣ್ಣು ಕೊಟ್ರ ಅದೇನ ಆಗಿತ್ತಂತ ಹಂಗಾತ. ಅಯ್ಯ, ನಾನು ಪಾಪ ಎಲ್ಲಿ ಹೋದ್ರೆ ಏನ ಆಗಲ್ ನೋಡಿದ್ರ ಗೀತಾವಾಗ ಹಂಗಾಗಿತ್ತಂತ ನಾನು ಓಡಾಡ್ಕೊಂತ ಓಡಾಡ್ಕೊಂತ ಬಂದ್ರ ನೀನು ಬಾರಿ ಬಿಡು.
ನೋಡ್ರಿ ಪೂಜಾ ಅವ್ರೆ, ನಿಮಗ್ ನಾ ಲಾಸ್ಟ್ ಸರಿ ಹೇಳಕತ್ತೀನಿ. ನಿಮ್ಮನ್ನ ಇಲ್ಲಿ ಕರೆದವ್ರು ಯಾರು? ನೀವ್ ಯಾಕೆ ಇಲ್ಲಿ ಬಂದ್ರಿ ಅದನ್ನ ಹೇಳ್ರಿ ಫಸ್ಟ್. ನೀವೀಗ ಮಾಡಿರೋದ ನಮಗ ರಾಶಿ ಐತಿ, ನೀವ್ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ. ನಾವು ಏನ್ರ ನಮಗ್ ತೊಂದ್ರೆ ಆದ್ರ ನಾವ ಬಂದ್ ನಿಮ್ಮನ್ನ ಕೇಳ್ತೀವಿ, ನೀವ್ ಅವಾಗ ಬಂದ್ ನಂಗೆ ಸಹಾಯ ಮಾಡುವಂತ್ರಿ ಅಂತ. ನಾವು ನಿಮಗ ಗೌರವ ಕೊಡಕತ್ತಿರೋದು ಅವಾಗ ಯಾವ್ದೋ ಒಂದ್ ಕಾರಣಕ್ಕ ನೀವು ಹೇಳ್ತಿಂದು ನನ್ ತಂಗಿ ಉಳ್ಸಿರಿ ಅನ್ನೋದು ಒಂದ ಒಂದ್ ಕಾರಣಕ್ಕ, ನಮ್ ಸಂಬಂಧ ನಿಮಗ ತೊಂದ್ರೆ ಆಗೈತೆ ಅನ್ನೋದು ಒಂದ ಒಂದ್ ಕಾರಣಕ್ಕ ನಾನು ಬಾಳ ದಡ್ಕಣಕತ್ತೀನಿ ಪೂಜಾ ಅವ್ರೆ, ಹೇಳಕತ್ತೀನಿ ನಾನು. ಇಲ್ಲಿಂದ ಮೊದ್ಲು ಹೋಗ್ರಿ, ಗೀತಾನ ನೆಮ್ಮದಿ ಆಗಿರಕ ಬಿಡ್ರಿ. ನಾವು ಗೀತಾಗ ವಿಷಯನ ನಾಳೆ ಹೇಳ್ತೀವಿ ಅಂತ ಹೇಳಿವಿ, ಅರ್ಥ ಆಯ್ತಾ? ಎಲ್ಲಾ ವಿಷಯನೂ ಮಾವರು ನಾಳೆ ಹೇಳ್ತಾರ, ನೀವ್ ಅದನ್ನ ಅರ್ಥ ಮಾಡ್ಕೊಂಡು ಇಲ್ಲಿಂದ ಹೋಗ್ರಿ. ನಿಮ್ದು ಯಾವುದೇ ಅನುಕಂಪ ಆಗ್ಲಿ, ನಿಮ್ದು ಏನೇ ನಮಗ್ ಬೇಕಾಗಿಲ್ಲ.
ಅಲ್ಲ ನಾಗರಾಜ್ ಅವರೇ, ನೀವ್ ಈ ತರ ಮಾತಾಡಕತ್ತೀರಾ? ನಾನು ಏನು ಮಾಡಿಲ್ಲ ನಿಜವಾಗ್ಲೂ.
ಪೂಜಾ, ಇಲ್ಲಿಂದ ಹೋಗು ಅಂದೆ.
ಆಯ್ತು, ಹೋಗ್ತೀನಿ. ಹಳೆ ಬೆಂಡ್ಲಿ ಕೈ ತೊಳ್ಕೊಂಡು ಬೆನ್ನ ಹತ್ಬಿಟ್ಟಾಳ ನಮ್ಮ ಮನೆಗೆ. ಈಕಿನ್ ಯಾಕ್ರ ಹಚ್ಕೊಂಡ್ ಬರ ನಂಗೈತ್ ನನಗಂಕ್ರ ಬಿಡಾಡಿನ ಒಳ್ಳೆ ಬೀದಿ ನಾಯಿ ತಿರುಗದಂಗ್ ತಿರುಗತ್ ನೋಡು. ನೀನು ಕಾಲಿಗಿಲ್ಲ ನಾಯಿಗಿರಿ ಇದ್ದವ ಈಕಿಗೆ. ಚಲೋ ಮಾಡಿದ್ ನೋಡ್ ನಾಗರಾಜ, ಚಲೋತ್ನಿಗೆ ಬೈದಿ, ಇನ್ನ ಮಿತ್ಲ ಕಡೆ ಬರೋದೇ ಇಲ್ಲ ನೀನ ಬೇಸಿಕಿಗೆ.
ಅದು ಹಂಗಲ್ರಿ ಅತ್ತಿಯರ, ಹಗ್ಲ ಮಗ್ಲ ಬರಕತ್ರಲ್ಲ, ಅದಕ್ಕ ಒಂದ್ ಸ್ವಲ್ಪ ಸಿಟ್ಟು ಮಾಡಿ ಬೈದಿನ್ರಿ.
ಹ್ಞೂನಪ್ಪ, ಮತ್ತ ಅಕ್ಕಿಂದನ ಆಗಿದ್ದೀಗೆಲ್ಲ ಇದೆಲ್ಲ ರಾಮಾಯಣ ಮಹಾಭಾರತ ಆಕತ್ತಿರೋದು ಅಕ್ಕಿಂದನ. ಅದ್ ಏನಾಗ್ಲಿ ಆತ ಒಂದು ಒಳ್ಳೇದಂತ್ರ ಆತು, ಯಾಕಂದ್ರ ಸ್ವಾಮಿಯಾರ್ ಬಂದ್ರಲ್ಲ ಅದು ನಮಗ್ ಪುಣ್ಯ. ಈ ಗೀತಾವು ಇಷ್ಟ ಆರಾಮಾಗಿ ಕುಂತಾಳಲ್ಲ, ನಮಗ ದೊಡ್ಡ ಆರಾಮಾಗೈತದ ಈಗ. ಆದ್ರ ಮತ್ತ ಏನ್ ಗೀತಾ ಅಂತಲ್ಲ ಏನ್ ತುಂಬ್ತಿತ್ತ ಏನ ರಾಕ್ಷಸಿ. ನನಗಂಕರು ನಿಜವಾಗ್ಲೂ ಇಷ್ಟು ಸಿಟ್ಟು ಬಂತಕಿ ನೋಡತ್ಲೆ. ಏನ್ ಮಾಡ್ಬೇಕಪ್ಪ, ಆಜು ಬಾಜು ಮನೆಯವ್ರ ಅಂತಂದ್ರ ತಡ್ಕಂಡಿ ನೋಡು. ಗಾಯಿ, ಸ್ವಲ್ಪ ಸಮಾಧಾನ ಮಾಡ್ಕೋ, ಸುಮ್ನಿರು, ಆಮೇಲೆಲ್ಲ ಯೋಚನೆ ಮಾಡೋಣ. ಇದು ಗುಡಿ ಏನು ಇನ್ನ ಅಡ್ಡಾಡಾರ ಹೋಗಾರ ಬರ್ರ ಅದಾರ.